ಅಂದ್ರು ದೇವರ,
ಹೆತ್ತ ತಾಯಿಗೆ ಅಂದ್ರು ದೇವರ,
ಹೆತ್ತ ತಾಯಿಗೆ ಅಂದ್ರು ದೇವರ,
ಹೆತ್ತ ತಾಯಿಗೆ ಅಂದ್ರು ದೇವರ,
ಆಕಿಯ ಹೊರತ ಗತಿ ಇಲ್ಲೋ ಯಾರ, ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನಿ ಸೋಮಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನಿ ಸೋಮಾರ.
ಹೆತ್ತ ತಾಯಿಗೆ ಅಂದ್ರು ದೇವರ, ಹೆತ್ತ ತಾಯಿಗೆ ಅಂದ್ರು ದೇವರ, ಅಕ್ಕಿಯ ಹೊರತ ಗತಿಯಲ್ಲೋ ಯಾರ, ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಗತಿನೇ ಸುಮಾರ.
ಅಡ
ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಗತಿನೇ ಸುಮಾರ.
ಹೆತ್ತ ತಾಯಿಗೆ ಅಂದ್ರು ದೇವರ,
ಹೆತ್ತ ತಾಯಿಗೆ ಅಂದ್ರು ದೇವರ,
ಹೆತ್ತ ತಾಯಿಗೆ ಅಂದ್ರು ದೇವರ,
ಹೆತ್ತ ತಾಯಿಗೆ ಅಂದ್ರು ದೇವರ,
ಆಕಿಯ ಹೊರತ ಗತಿ ಇಲ್ಲೋ ಯಾರ, ಹಿಡದ ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನಿ ಸುಮಾರ.
ಯಾರ ಓಹೋ ಓಹೋ
ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನಿ ಸುಮಾರ.
ಹೆತ್ತ ತಾಯಿಗೆ ಅಂದ್ರು ದೇವರ, ಹೆತ್ತ ತಾಯಿಗೆ ಅಂದ್ರು ದೇವರ, ಅಕ್ಕಿಯ ಹೊರತು ಗತಿಯಿಲ್ಲ ಯಾರ, ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಗತಿನೇ ಸೋಮಾರ.
ಅಡ
ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಗತಿನೇ ಸೋಮಾರ.
ನಿಜವ ನಿಜವ ನುಡಿಯಲೆ ನನ್ನ ನೆನಲ್ಲ ಪ್ರೀತಿ ರಂಗು ಚೆಲ್ಲಿದೆ.
ಓ ಓ
ನಿಜವ ನುಡಿಯಲೆ ನನ್ನ ನೆನಲ್ಲ ಪ್ರೀತಿ ರಂಗು ಚೆಲ್ಲಿದೆ.
ಹೆತ್ತ ತಾಯಿಗೆ ಅಂದ್ರು ದೇವರ, ಹೆತ್ತ ತಾಯಿಗೆ ಅಂದ್ರು ದೇವರ, ಅಕ್ಕಿಯ ಹೊರತು ಗತಿಯಿಲ್ಲ ಯಾರ, ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಗತಿನೇ ಸೋಮಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಗತಿನಿ ಸೋಮಾರ.
ರಾಯಬಾಗ ಊರ ಹಿರಿಯಾರ ಮುದ್ದಮ ನಮನ ಕೂಡಿಶಾರ.
ಏ ಹೆಣ್ಣ ಗಂಡಿನ್ಯಾಗ ಹೆಚ್ಚ ಕಡಿಮೆ ಹೆಂಗ?
ಹೆಣ್ಣ ಗಂಡಿನ್ಯಾಗ ಹೆಚ್ಚ ಕಡಿಮೆ ಅಂದ್ರ
ಹೆಣ್ಣ ಹೆಣ್ಣ ಗಂಡಿನ್ಯಾಗ ಹೆಚ್ಚ ಕಡಿಮೆ ಹೆಂಗ?
ಹೆಣ್ಣ ಗಂಡಿನ್ಯಾಗ ಹೆಚ್ಚ ಕಡಿಮೆ ಹಂಗ.
ಏ ನೋಡುನು ಅಂತಾರ. ಹಿಡದ ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸೋಮಾರ.
ಓ
ಹಿಡದ ನಡೆಯೋ ದೇವಿ ಉಪಕಾರ, ಇಲ್ಲಂದ್ರ ಆಗತೀನಿ ಸೋಮಾರ.
ಹೆತ್ತ ತಾಯಿಗೆ ಅಂದ್ರ ದೇವರ, ಹೆತ್ತ ತಾಯಿಗೆ ಅಂದ್ರ ದೇವರ, ಅಕ್ಕಿಯ ಹೊರತು ಗತಿ ಇಲ್ಲ ಯಾರ.
ಅಡ್ಯ
ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನೇ ಸುಮಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನೇ ಸುಮಾರ.
ಏ ರಾಯಬಾಗ ಊರ ಹಿರಿಯಾರ, ಮುದ್ದಮ್ಮ ನಮನ ಕೂಡಿಶಾರ. ಹೆಣ್ಣ ಗಂಡಿನ್ಯಾಗ ಹೆಚ್ಚ ಕಡಿಮೆ ಹೆಂಗ?
ಹೆಣ್ಣ ಗಂಡಿನ್ಯಾಗ ಹೆಚ್ಚ ಕಡಿಮೆ ಹಂಗ,
ಹೆಣ್ಣ ಗಂಡಿನ್ಯಾಗ ಹೆಚ್ಚ ಕಡಿಮೆ ಹೆಂಗ?
ಹೆಣ್ಣ ಗಂಡಿನ್ಯಾಗ ಹೆಚ್ಚ ಕಡಿಮೆ ಹಂಗ.
ಆ ನೋಡುನು ಅಂತಾರ. ಹಿಡದ ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸೋಮಾರ.
ಓ
ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸೋಮಾರ.
ಹೆತ್ತ ತಾಯಿಗೆ ಅಂದ್ರ ದೇವರ, ಹೆತ್ತ ತಾಯಿಗೆ ಅಂದ್ರ ದೇವರ, ಅಕ್ಕಿಯ ಹೊರತ ಗತಿ ಇಲ್ಲ ಯಾರ. ಹಿಡದ ನಡೆಯು ತಾಯಿ ಉಪಕಾರ, ಇಲ್ಲಂದ್ರ ಗತಿ ನೀ ಸುಮಾರ. ಹಿಡದ ನಡೆಯು ತಾಯಿ ಉಪಕಾರ, ಇಲ್ಲಂದ್ರ ಗತಿ ನೀ ಸುಮಾರ.
ಏ ಹದಿನೆಂಟು ಪುರ ನಾವೆಲ್ಲ ಪುರ, ನಮ್ಮ ದೇವಿ ಮಾಡ್ಯಾಳ ತಯ್ಯಾರ.
ಹೌದು,
ಆ ನಮ್ಮ ದೇವಿಲಿಂದ ಪುರಾಣ ಹುಟ್ಟಿದ್ದ.
ನಮ್ಮ ದೇವಿಯಿಂದ ಪುರಾಣ ಹುಟ್ಟಿದ್ದ.
ನಮ್ಮ ದೇವಿಯಿಂದ ಪುರಾಣ ಹುಟ್ಟಿದ್ದ.
ನಮ್ಮ ದೇವಿಯಿಂದ ಪುರಾಣ ಹುಟ್ಟಿದ್ದ.
ಏ ಐತಿ ಆಧಾರ ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ.
ಹೆತ್ತ ತಾಯಿಗೆ ಅಂದ್ರ ದೇವರ, ಹೆತ್ತ ತಾಯಿಗೆ ಅಂದ್ರ ದೇವರ, ಅಕ್ಕಿನ ಹೊರತು ಗತಿ ಇಲ್ಲ ಯಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ.
ಏ ಹದಿನೆಂಟು ಪುರಾಣವೆಲ್ಲ ಪುರ ನಮ್ಮ ದೇವಿ ಮಾಡ್ಯಾಳ ತಯ್ಯಾರ. ಆ ದೇವಿಯಲ್ಲಿಂದ ಪುರಾಣ ಹುಟ್ಟಿದ್ದ.
ದೇವಿಯದಿಂದ ಪುರಾಣ ಹುಟ್ಟೈತೆ.
ದೇವಿದಿಂದ ಪುರಾಣ ಹುಟ್ಟಿದ್ದ.
ದೇವಿಯದಿಂದ ಪುರಾಣ ಹುಟ್ಟಿದ್ದ.
ಆ ಐತಿ ಆಧಾರ. ನಿಜವ ನಿಜವ ನುಡಿಯಲೆ ನನ್ನಾನೆನಲ್ಲ ಪ್ರೀತಿ ರಂಗು ಚೆಲ್ಲಿದೆ. ನಿಜವ ನುಡಿಯಲೆ ನನ್ನಾನೆನಲ್ಲ ಪ್ರೀತಿ ರಂಗು ಚೆಲ್ಲಿದೆ.
ನನ್ನಾನೆನಲ್ಲ ಹೆತ್ತ ತಾಯಿಗೆ ಅಂದ್ರ ದೇವರ, ಹೆತ್ತ ತಾಯಿಗೆ ಅಂದ್ರ ದೇವರ, ಆಕೆಯ ಹೊರತು ಗತಿ ಇಲ್ಲ ಯಾರ. ಏ ನಿಜವ ನುಡಿಯಲ್ಲಿ ನನ್ನಾನೆನಲ್ಲ ಪ್ರೀತಿಯ ರಂಗೋ ಚೆಲ್ಲಿದೆ. ನಿಜವ ನುಡಿಯಲ್ಲಿ ನನ್ನಾನೆನಲ್ಲ ಪ್ರೀತಿಯ ರಂಗೋ ಚೆಲ್ಲಿದೆ.
ಏ ಮಾದೇವಿ ಕೇಳ ನನ್ನ ಹೆಸರ, ಪುರಾಣ ಎಲ್ಲ ಹುಟ್ಟಿಶಾರ. ಏ ಮಾದೇವಿ ಕೇಳ ನನ್ನ ಹೆಸರ, ಪುರಾಣವೆಲ್ಲ ಹುಟ್ಟಿಶಾರ.
ಆ ಗಂಡಿನ ಕೋನ ಇಲ್ಲರಿಯೇನ,
ಗಂಡಿನ ಕೋಣ ಇಲ್ಲರೀನ,
ಗಂಡಿನ ಕೋನ ಇಲ್ಲರಿಯೇನ,
ಗಂಡಿನ ಕೋಣ ಇಲ್ಲರೀನ.
ನೀ ಅಂಜಿ ಸರಿಬ್ಯಾಡ ದೂರ,
ಹೌದು.
ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ. ಹಿಡದ ನಡೆಯೋ ದೇವಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ.
ಹೆತ್ತ ತಾಯಿಗೆ ಅಂದ್ರ ದೇವರ, ಹೆತ್ತ ತಾಯಿಗೆ ಅಂದ್ರ ದೇವರ, ಅಕ್ಕಿಯ ಹೊರತು ಗತಿ ಇಲ್ಲೋ ಯಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲದ್ರ ಗತಿನಿ ಸುಮಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಗತಿನಿ ಸುಮಾರ.
ಅದಕ್ಕ ಆತ್ಮೀಯ ಸಭಾ ಬಂಧು ಬಾಂಧವರಲ್ಲಿ ಸಹವಿನದ ಪ್ರಾರ್ಥನೆಯನ್ನು ಸಲ್ಲಿಸಿ ಅದಕ್ಕೆ ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರ ಒಂದು ಕೆಲವೊಂದು ವಿಷಯ.
ಹಾ ಸಲ್ಲಿಸಿ ಹಾ ಹಾ.